ಈಗ ನವಲಿ ಹಿರೇಮಠ ಅವರು ಅಪ್ಪಟ ಕೋಮುವಾದಿ ಅಂತೇಳಿ ಒಂದು ಪತ್ರಿಕೆ ಸ್ಟೇಟ್ಮೆಂಟ್ ಮಾಡಿದ್ರು ಜಬ್ಬರ್ ಕೌಲಿ ಸರ್ ಅಂತ.
ಅದಕ್ಕೆ ಇಡೀ ಸಮಾಜ ಸಮರ್ಥನೆ ಕೊಡುತ್ತಾರೆ ರಾಜ್ಯಾಧ್ಯಕ್ಷರಾದಂಥ ಜಬ್ಬಾರ್ ಕಲಬುರ್ಗಿ ಅವರಿಗೆ. ಯಾಕಂದ್ರೆ ನಮ್ಮ ಪ್ರವಾದಿಯವರ ಬಗ್ಗೆ ಯಾರಾದರೂ ಅವಹೇಳನ ಮಾಡಿದರೆ, ಈ ನವಲಿ ಹಿರೇಮಠರಿರಲಿ, ಬೇರೆ ಯಾವುದೇ ಪಕ್ಷದ ನಾಯಕ ಇರಲಿ, ಯಾವುದೇ ಅಧ್ಯಕ್ಷ ಇರಲಿ, ಉಪಾಧ್ಯಕ್ಷ ಇರಲಿ, ಏನೇ ಇರಲಿ, ನಮ್ಮ ಪ್ರವಾದಿ ಬಗ್ಗೆ ಯಾರಾದರೂ ಮಾತಾಡಿದರೆ, ಅವ್ರ ರಾಜಕೀಯದಲ್ಲಿದ್ದರೆ ಅವ್ರ ರಾಜಕೀಯದಲ್ಲಿ ಅವರಿಗೆ ಹೇಗೆ ಅವ್ರ ಸೊಂಟ ಮುರಿಬೇಕಂತ ನಮ್ಗೆ ಗೊತ್ತಿದೆ. ಅವ್ರೇನಾದರೂ ಯಾವುದೇ ಒಂದು ಬಿಸ್ನೆಸ್ ಅಲ್ಲಿ ಇದ್ರೆ ಅದರಲ್ಲಿ ಒಟ್ ನಮ್ಮ ಪ್ರವಾದಿಗಳಿಗೆ ಯಾರಾದರೂ ಮಾತಾಡಿದ್ರೆ ಅವರಿಗೆ ತಕ್ಕ ಪಾಠ ನಮ್ಮ ಸಮಾಜದವರು ಕಲಿಸೇ ಕಲಿಸ್ತಾರೆ. ಆದ್ರೆ ಆ ಪ್ರೆಸ್ ಮೀಟ್ ಅಲ್ಲಿ ಒಂದೆರಡು ಕಡೆ ನಮ್ಮ ಸಮಾಜದವರು ಕುಂತಿದ್ರಂತ ಕೇಳಿ ಬಂದಿದೆ. ಅವರಿಗೆ ಪ್ರವಾದಿ ಬಗ್ಗೆ ಸ್ವಲ್ಪನೂ ಪ್ರೀತಿ ಇಲ್ಲ ಅಂತ ಹೇಳ್ತೀನಿ, ಅಥವಾ ನಾಲೆಜ್ ಇಲ್ಲ ಅಂತ ಹೇಳ್ತೀನಿ. ಅಂಥವ್ರು ಏನೈತಿ ನಮ್ಮ ಸಮಾಜದಾಗ ಇರ್ತಾರೆ, ಹಿಂದೂನು ಇದ್ದಾರೆ, ಇಂಥವ್ರು ಮೀರ್ ಸಾಧಿಕರು ಬಹಳ ಮಂದಿ ಇರ್ತಾರೆ. ಪ್ರವಾದಿ ಬಗ್ಗೆ ಈಗಾಗ್ಲಿ ಮುಂದಾಗ್ಲಿ ಇಡೀ ಜಗತ್ತು ಇರುವವರೆಗೂ ಯಾರಾದ್ರೂ ಮಾತಾಡಿದ್ರೆ ಅವರ ಜೊತೆಯಲ್ಲಿ ಯಾರಾದ್ರೂ ಇದ್ರೆ ಅವರ ವಿರೋಧ ಇಡೀ ಸಮಾಜ ಮಾಡೇ ಮಾಡುತ್ತದೆ. ಇದು ಸ್ಪಷ್ಟವಾಗಿ ಅವರಿಗೆ ಒಂದು ಎಚ್ಚರಿಕೆ.
ಪತ್ರಿಕಾಗೋಷ್ಠಿಯಲ್ಲಿ ಅವ್ರು ಹೇಳಿದ್ರು, ಇವರು ಸೌಹಾರ್ದ ಪ್ರಶಸ್ತಿ ಕೊಟ್ಟಾರ, ಕೊಟ್ಟರು ಹಿಂಗೆ ಮಾಡ್ಯಾರ ಅಂತೇಳಿ. ಜಯಪ್ರಕಾಶ್ ನಾರಾಯಣರ ತತ್ವದಲ್ಲಿರುವಂತಹ ಜೆ ಡಿ ಎಸ್ ಪಕ್ಷಕ್ಕೆ ಇವ್ರು ಬಂದರು. ಯಾರು ಅದ ಹೊಸದಾಗಿ ಎಂಟ್ರಿ ಆದ ನವಗೇರಿ ಮಠ ಅವರು ಬಂದಾಗ ಒಂದು ಜಾತ್ಯತೀತವಾಗಿ ಇವ್ರ ಮುಖವಾಡ ಕಾಣ್ತು. ಅವ್ರು ಒಳ್ಳೆ ಒಂದು ಕೆಲಸಗಳು ಮಾಡಕತ್ತಾರಪ್ಪ ಅಂತೇಳಿ ಇವ್ರಿಗೆ ನಾವು ಸೌಹಾರ್ದ ಪ್ರಶಸ್ತಿ ಕೊಟ್ಟಿದ್ ಕರೆ. ಇವ್ರು ಬರ್ಬರ್ತ ಇವರು ರೀಲಾ ಚೇಂಜ್ ಆದವು. ಹೀಗಾಗಿ ಅದು ಅವಾಗ ಕೊಟ್ಟಾರ. ಈ ಹಿಂದೂ ಬಸವರಾಜ್ ಇದು ಬಸನಗೌಡ ಪಾಟೀಲ್ ಯತ್ನಾಳಿಗೂ ನಮ್ಮ ಜನ ಬಿಜಾಪುರದಾಗ ಟೊಪ್ಪಿಗೆ ಹಾಕ್ಸ್ಯಾರ, ಟಿಪ್ಪು ಸುಲ್ತಾನ್ ಖಡ್ಗ ಕೊಟ್ಟಾರ. ಈಗ ಅವರು ಬದಲಾವಣೆ ನಾ ಏನ್ ಮಾಡೋಕ್ಕಾಗತ್ತೆ? ಈ ಟೈಮ್ ಬಂದಾಗ ಸಾಬೂರು ಹೋಗ್ತು ಅಂತ್ರಿ, ಟೈಮ್ ಬಂದಾಗ ನೀವು ಮತ್ತೆ ಸಾಬೂರಿಗೆ ಹೊಳಿದಿರ್ತೀರಂದ್ರೆ ಅದು ನಮ್ಮ ಪವಿತ್ರವಾದಂಥ ನಮ್ಮ ಧರ್ಮದ ಒಂದು ಹೃದಯ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಇವರು ಅವಹೇಳನ ಮಾಡಿದಂಥ ವ್ಯಕ್ತಿ ಜೊತೆ ಹಂಚ್ಕೊಂತಾರಪ್ಪ ಅಂದ್ರೆ ಮತ್ತೆ ಇವರು ಇವ್ರನ್ನ ಯಾವ ರೀತಿ ನಮ್ಮ ಸಮುದಾಯ.